ಹಣೆ ಬರಹಕ್ಕೆ ಹೊಣೆ ಯಾರು ಅಂತ ಹಾಡು ಹೇಳ್ಕೊಂಡು ಬಿಡಪ್ಪ ಎಲ್ಲ ಇದ್ದಂಗೆ ಆಗುತ್ತೆ ಅಂದುಕೊಂಡು ಸುಮ್ಮನೆ ಇದ್ಬಿಡೋದು ಜೀವನ ಅಲ್ಲ. ನಿಮ್ಮ ಪ್ರಯತ್ನ ನೀವು ಮಾಡಬೇಕು. ಯಾರಿಗೆ ಗೊತ್ತು, ನಿಮ್ಮ ಪ್ರಯತ್ನದಿಂದ ನಿಮ್ಮ ಹಣೆ ಬರಹವೇ ಬದಲಾಗ್ಬೋದು. ಇದಕ್ಕೊಂದು ಕತೆ ಹೇಳ್ತಾರಲ್ಲ ದೊಡ್ಡವರು. ಏನು ಕತೆ ಹೇಳಿ? ಮಾರ್ಕಂಡೇಯನ ಕತೆ. ಭಕ್ತ ಮಾರ್ಕಂಡೇಯ ನಮ್ಮ ಚಿರಂಜೀವಿಗಳಲ್ಲಿ ಒಬ್ಬರು. ಭಕ್ತ ಮಾರ್ಕಂಡೇಯ ಹುಟ್ಟುವ ಸಮಯದಲ್ಲಿ ತಂದೆ ತಾಯಿಗಳಿಗೆ ಪಾಪ ಮಾರ್ಕಂಡೇಯನ ತಂದೆ ಮೃಕಂಡು ಮಹರ್ಷಿಗಳು, ಮೃಕಂಡುವಿನ ಮಗ ಮಾರ್ಕಂಡೇಯ. ಅವರು ಹುಟ್ಟಬೇಕಾದ್ರೆ ಅವರ ಆಯಸ್ಸಿದ್ದಿದ್ದೇ ಕೇವಲ 16 ವರ್ಷ ಆಯಸ್ಸಿಟ್ಕೊಂಡು ಹುಟ್ಟಿದ ಮನುಷ್ಯ ಆ ಮಾರ್ಕಂಡೇಯ. ತಂದೆ ತಾಯಿಗಳಿಗೆ ಬಹಳ ದುಃಖ. ಅಲ್ಲ, ಹುಟ್ಟಿರೋ ಒಬ್ಬ ಮಗ ಎಷ್ಟೋ ವರ್ಷಗಳಾದ ಮೇಲೆ ಹುಟ್ಟಿದ್ದಾನೆ, ಆ ಹುಟ್ಟಿರೋ ಮಗನಿಗೆ ಇರುವ ಆಯಸ್ಸು 16 ವರ್ಷ. ಅಯ್ಯೋ, 16 ವರ್ಷ ಆದಮೇಲೆ ನನ್ನ ಮಗ ಸತ್ತು ಹೋಗ್ತಾನೆ ಅನ್ನೋ ದುಃಖ ಆ ಮಾರ್ಕಂಡೇಯನ ತಂದೆ ತಾಯಿಗಳದ್ದು. ಪಾಪ ಮಾರ್ಕಂಡೇಯನಿಗೆ ತುಂಬ ವರ್ಷ ಬದುಕಬೇಕು ಅಂತ ಏನು ಆಸೆ ಇರಲ್ಲ. ಆದರೆ ತಂದೆ ತಾಯಿಗಳು ಯಾವಾಗಲೂ ಅಳೋದನ್ನು ನೋಡಿ ಮಾರ್ಕಂಡೇಯನಿಗೆ ಬೇಜಾರಾಗೋಗ್ಬಿಡುತ್ತೆ. ನನ್ನ ತಂದೆ ತಾಯಿಗಳ ದುಃಖಕ್ಕೆ ಪರಿಹಾರ ಕಂಡುಹಿಡಿಬೇಕಲ್ಲ. ಈಗ ಮಾರ್ಕಂಡೇಯನ ಹಣೆ ಬರಹದಲ್ಲಿರೋದು 16 ವರ್ಷ ಆಯಸ್ಸು ಅಷ್ಟೇ. ಅಂದರೆ ನಿಮ್ಮ ಪ್ರಕಾರ ಹಣೆ ಬರಹ ಅಂತ ಇರೋದು 16 ವರ್ಷ. ಇದನ್ನೇನಾದರೂ ಮಾಡಿ ಬದಲಾಯಿಸಬಹುದಾ ಅಂತ ಆತ ಯೋಚನೆ ಮಾಡ್ದ. ಆಗ ಆತ ಒಂದು ಸಂಕಲ್ಪ ಮಾಡ್ತಾನೆ. ಮಹರ್ಷಿ ನಾರದರು ಮತ್ತು ಆತನ ತಂದೆ ಮೃಕಂಡು ಮಹರ್ಷಿ ಇವರಿಬ್ಬರು ಸಲಹೆ ಕೊಡ್ತಾರೆ, ಶಿವನನ್ನು ಕುರಿತು ತಪಸ್ಸು ಮಾಡು, ಶಿವನನ್ನು ಒಲಿಸಿಕೋ, ಪ್ರಯತ್ನ ಮಾಡು, ಸಂಕಲ್ಪ ಮಾಡು. 16 ವರ್ಷ ಬೇಡ, ಒಂಚೂರು ದೊಡ್ಡ ಮಟ್ಟಿನ ಆಯಸ್ಸನ್ನು ಕೊಡು ಭಗವಂತನೇ ಅಂತ ಪ್ರಾರ್ಥನೆ ಮಾಡು ಅಥವಾ ತಪಸ್ಸು ಮಾಡು ಅಂತ ನಾರದ ಮಹರ್ಷಿಗಳು ಅಥವಾ ಮೃಕಂಡು ಮಹರ್ಷಿಗಳು, ಅಂದರೆ ಮಾರ್ಕಂಡೇಯನ ತಂದೆ ಮೃಕಂಡು ಮುನಿ ಸಲಹೆ ಕೊಡ್ತಾರೆ. ಅಯ್ಯೋ ಬಿಡು, ನನ್ನ ಆಯಸ್ಸಿರೋದೇ 16 ವರ್ಷ ಅಥವಾ ನನ್ನ ಹಣೆ ಬರಹ ಇರೋದೇ ಇಷ್ಟು ಅಂತ ಮಾರ್ಕಂಡೇಯ ಸುಮ್ಮನೆ ಕೂರಲಿಲ್ಲ. ಸಂಕಲ್ಪ ಮಾಡ್ದ, ಯಾಕಾಗಲ್ಲ, ನಾನು ಮಾಡ್ತೀನಿ ಅಂದುಕೊಂಡು ಮುಂದುವರೆದ, ತಪಸ್ಸು ಮಾಡ್ದ. ಶಿವ ಪ್ರತ್ಯಕ್ಷ ಆದ. ಆ ಮೂಲಕ ನನ್ನ ಹಣೆ ಬರಹವನ್ನು ನಾನು ಬದಲಾಯಿಸಬಹುದು ಅನ್ನೋದನ್ನು ಮಾರ್ಕಂಡೇಯನ ಕಥೆಯಲ್ಲಿ ನಾವು ತಿಳ್ಕೊಳ್ಬೋದು. ಶಿವ ಪ್ರತ್ಯಕ್ಷ ಆಗ್ತಾನೆ. ದೀರ್ಘಾಯುಷ್ಯ ಅಷ್ಟೇ ಅಲ್ಲ, ಚಿರಂಜೀವಿ ಆಗುವಂಥ ವರ ಕೊಟ್ಟು ಬಿಡ್ತಾನೆ. ಇವತ್ತಿಗೆ ನಾವು ನಮ್ಮಲ್ಲಿರುವ ಹಿಂದೂ ಧರ್ಮದಲ್ಲ, ಸನಾತನ ಧರ್ಮದಲ್ಲಿರುವ ಆಂಜನೇಯ ಚಿರಂಜೀವಿ, ವಿಭೀಷಣ ಚಿರಂಜೀವಿ, ಹಾಗೆ ನಮ್ಮ ಮಾರ್ಕಂಡೇಯ ಕೂಡ ಚಿರಂಜೀವಿ, ಪರಶುರಾಮ ಕೂಡ ಚಿರಂಜೀವಿ. ಹೀಗೆ ನಮ್ಮ ಮಾರ್ಕಂಡೇಯನ ಭಕ್ತ ಮಾರ್ಕಂಡೇಯನ ಕತೆ, ಭಕ್ತ ಪ್ರಹ್ಲಾದ ಇದ್ದ ಹಾಗೆ ಈತ ಭಕ್ತ ಮಾರ್ಕಂಡೇಯ.
ಈತನಿಗೆ ಇದ್ದಿದ್ದ 16 ವರ್ಷ. ಅಯ್ಯೋ ಬಿಡಪ್ಪ, ನನ್ನ ಹಣೆ ಬರ ಇರೋದೇ ಇಷ್ಟು ಅಂತ ಸುಮ್ಮನೆ ಆಗಲಿಲ್ಲ. ಹಠ ತೊಟ್ಟ, ಛಲ ತೊಟ್ಟ, ಸಂಕಲ್ಪ ಮಾಡ್ದ, ಯಾಕೆ ನನ್ನ ಕೈಲಾಗಲ್ಲ, ನಾನು ತಪಸ್ಸು ಮಾಡ್ತೀನಿ, ನನ್ನ ಆಯಸ್ಸನ್ನು ನಾನು ಹೆಚ್ಚಿಸಿಕೊಳ್ತೀನಿ ಅಂತ ಮುಂದುವರೆದ. ತಪಸ್ಸು ಅಂದರೆ ಹಾಗಂದರೆ ನಾವು ಮಾರ್ಕಂಡೇಯನ ಥರ ಎಲ್ಲೋ ಗುಹೆ ಒಳಗಡೆ ಹೋಗಿ ತಪಸ್ಸು ಮಾಡಬೇಕಾ? ಹಂಗಲ್ಲ. ನಿಮಗೆ 16 ವರ್ಷ ಆಯಸ್ಸಿಲ್ಲ, ನಿಮಗೆ ಜಾಸ್ತಿನೇ ಇರ್ಬೋದು. ಆದರೆ ನಿಮಗಿರುವ ಕೊರಗುಗಳೇನು? ಅಯ್ಯೋ ನಾವು ಬಡವರು, ಅಯ್ಯೋ ನಮ್ಮ ಹತ್ರ ದೊಡ್ಡ ಮನೆ ಇಲ್ಲ, ಅಯ್ಯೋ ನಾವು ಹಳ್ಳಿ ಹುಡುಗರು, ನಮಗೆ ಇಂಗ್ಲೀಷ್ ಗೊತ್ತಿಲ್ಲ, ಅಯ್ಯೋ ನಾವೇನು ಮಾಡಲಿಕ್ಕಾಗಲ್ಲ ಬಿಡಿ ಸ್ವಾಮಿ, ಅಯ್ಯೋ ಎಲ್ಲ ರಾಜಕೀಯ, ಎಲ್ಲ ನಮ್ಮದೇನೂ ನಡೆಯಲ್ಲ, ಟ್ಯಾಲೆಂಟಿಗೆ ಇಲ್ಲಿ ಬೆಲೆ ಇಲ್ಲ, ಹಂಗೆ ಹಿಂಗೆ ನಮ್ಮ ಹಣೆ ಬರ ಹಿಂಗೆ ಅಂದ್ಕೊಂಡು ಕೂತಿದ್ದೀರಲ್ವಾ? ಪ್ರಯತ್ನ ಮಾಡಿ, ಗೆದ್ದರೆ ಇತಿಹಾಸ, ಸೋತ್ರೆ ಒಂದು ಪಾಠ, ಕಳ್ಕೊಳೋದೇನಿದೆ? ಪ್ರಯತ್ನ ಮಾಡದೇ ಸತ್ತವನಿಗಿಂತ ಪ್ರಯತ್ನ ಮಾಡಿ ಸೋತವನಿದ್ದಾನಲ್ಲ, ಗೆಲುವಿಗಿಂತ ಬೇರೇನೂ ಅಲ್ಲ. ಇತಿಹಾಸದಲ್ಲಿ ಪ್ರಯತ್ನ ಮಾಡಿ ಸೋತವ್ರಿಗೂ ಪಾಠ ಇದೆ, ಪ್ರಯತ್ನದಲ್ಲಿ ಗೆದ್ದವ್ರಿಗೂ ಜಾಗ ಇದೆ, ಸೋತವ್ರಿಗೂ ಜಾಗ ಇದೆ. ಆದರೆ ನಿಂತು ನೋಡಿದವರಿಗೆ ಜಾಗವಿಲ್ಲ. ಹಾಗಾಗಿ ನಮ್ಮ ಹಣೆ ಬರ ಇಷ್ಟೇ ಅಂತ ಅಂದ್ಕೊಳ್ಬೇಡಿ. ನೀವು ಹಳ್ಳಿಯವರಾಗಿರ್ಬೋದು, ನಾನು ಹಳ್ಳಿಯವನೇ. ಡಾಕ್ಟರ್ ರಾಜ್ಕುಮಾರ್ ಮಹಾನುಭಾವರು, ಕ್ಷಮಿಸಿ ನನ್ನನ್ನು ನಾನು ಹೋಲಿಕೆ ಮಾಡಿಕೊಳ್ಬಾರ್ದಿತ್ತು, ದೊಡ್ಡ ರಾಜ್ಕುಮಾರ್ ಅವರು ಮಹಾನುಭಾವರು, ಅವರು ಹಳ್ಳಿಯವರೇ. ಎಂತೆಂಥವರು ಹಳ್ಳಿಯಿಂದ ಬಂದಿದ್ದಾರೆ. ಹಳ್ಳಿ ಸಿಟಿ ಅನ್ನೋದು ಮುಖ್ಯ ಅಲ್ಲ, ಅಥವಾ ನೀವು ಶ್ರೀಮಂತರ ಮನೆಯವರು ಅಥವಾ ಬಡವ್ರ ಮನೆಯವರು ಇದು ಮುಖ್ಯವಲ್ಲ. ಮುಖ್ಯ ಯಾವುದು? ನಾನು ಹುಟ್ಟಿದ ಬಡವ ಇರ್ಬೋದಪ್ಪ, ನನ್ನ ಜೀವನದ ಅಂತಿಮ ವೇಳೆ ಅಥವಾ ನನ್ನ ಜೀವನದ 30-40 ವಯಸ್ಸಿಗೆ ನಾನು ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟುತ್ತೀನಿ, ನಾನು ದೊಡ್ಡ ಅಭಿಮಾನವನ್ನು ಸಂಪಾದಿಸ್ತೀನಿ, ಅಭಿಮಾನಿಗಳನ್ನು ಸಂಪಾದಿಸ್ತೀನಿ, ಅಥವಾ ನಾನು ಸಮಾಜ ಸೇವೆ ಮಾಡ್ತೀನಿ, ನಾನು ಈ ಬಡವನಾಗಿ ಹುಟ್ಟಿದ್ದೀನಿ, ಬಡವನಾಗಿ ಸಾಯಲ್ಲ ಎಂತ ಆಲೋಚನೆ ಮಾಡಿ. ಅದಕ್ಕೇನು ಬೇಕಂದರೆ ಒಳ್ಳೆ ಹವ್ಯಾಸಗಳು ಬೇಕು, ಒಳ್ಳೆ ಎತ್ತರದ ಗುರಿ ಇಟ್ಕೊಂಡಿರೋರ ಸಹವಾಸಗಳನ್ನ ಮಾಡಬೇಕು, ಏನೋ ಸಾಧಿಸೋದಿಕ್ಕೂ ಹೊರಟಿರೋ ದೊಡ್ಡ ದೊಡ್ಡ ಮೈಂಡ್ ಸೆಟ್ ಸಹವಾಸ ಮಾಡಬೇಕು, ರಿಸ್ಕ್ ತಗೊಳ್ಬೇಕು, ತಮ್ಮ ಕಂಫರ್ಟ್ ಝೋನಿಂದ ಆಚೆ ಬರಬೇಕು. ಕನ್ಸಿಸ್ಟೆನ್ಸ್ ಆಗಿ ಎಲ್ಲೋ ಒಂದು ಚೂರು ಯಾಕೋ ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಅಂದ ಮಾತ್ರ ಕೆಲಸ ಬಿಡಬಾರ್ದು. ಫಲ ಇಷ್ಟು ಬರಲಿ ಅಷ್ಟು ಬರಲಿ ಬರದೇ ಇರಲಿ, ನನ್ನ ಕೆಲಸ ನಾನು ಮಾಡ್ತಾ ಹೋಗ್ತೀನಿ ಅನ್ನೋ consistency, discipline, hard work, dedication ಇವೆಲ್ಲವೂ ಬಹಳ ಮುಖ್ಯ. ನಾನು ಮಾಡೇ ಮಾಡ್ತೀನಿ, ನನ್ನಿಂದ ಇದಾಗುತ್ತೆ, ಒಂದು ಗುರಿ ಇಟ್ಕೊಳ್ಳಿ. ಆ ಗುರಿ ಇಟ್ಕೊಳ್ಬೇಕಾದ್ರೆ ನೀವು ಯಾವುದರಲ್ಲಿ ಸ್ಪೆಷಲಿಸ್ಟ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾರೋ ಪಕ್ಕದವನು ಕ್ರಿಕೆಟಲ್ಲಿ ಹೆಸರು ಮಾಡ್ತವನೇ ಅಂದ್ಕೊಂಡು ನೀವು ಒಂದು ಬ್ಯಾಟ್ ಹಿಡ್ಕೊಂಡು ಹೊಂಟಿರ, ನಿಮಗೆ ಅದ್ರ ಬಗ್ಗೆ ನಿಮ್ಗೆ ಅದರಲ್ಲಿ ಶಕ್ತಿ ಇಲ್ಲ ಅಥವಾ ನೀವು ಅದರಲ್ಲಿ ಅದ್ಭುತ ಅಲ್ಲ ಅಂತ ನಿಮಗೂ ಗೊತ್ತಿರುತ್ತೆ. ಬಟ್ ಕ್ರಿಕೆಟ್ಗೆ ಹೋಗ್ಬಿಟ್ರೆ ನಾವು ಬೇಗ ಉದ್ಧಾರ ಆಗ್ಬೋದು ಅಂದ್ಕೊಂಡು ನೀವು ಹೋಗಿರ್ತೀರ. ಯಾವುದು ನೀವಲ್ಲವೋ ಅದರಲ್ಲಿ ನೀವು ಸಾಯೋವರೆಗೂ ಟ್ರೈ ಮಾಡಿದ್ರು ನೀವೇನು ಮಾಡಲಿಕ್ಕಾಗಲ್ಲ.
ಸೊ ನೀವು ಯಾವುದ್ರಲ್ಲಿ ಸ್ಪೆಷಲಿಸ್ಟು? ಅದ್ಭುತವಾಗಿ ಹಾಡು ಹೇಳ್ತೀರಾ, ಅದ್ಭುತವಾಗಿ ಧ್ವನಿ ಇದೆಯಾ, ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತೀರಾ, ಅಥವಾ ನೀವು ಒಬ್ಬ ರಾಜಕಾರಣಿ ಆಗಲಿಕ್ಕೆ ಯೋಗ್ಯರಿದ್ದೀರಾ, ಅಥವಾ ನೀವು ಒಬ್ಬ ನಟ ಆಗಲಿಕ್ಕೆ ಯೋಗ್ಯರಿದ್ದೀರಾ, ಅಥವಾ ನೀವು ಒಬ್ಬ ಅದ್ಭುತವಾಗಿ ಚಿತ್ರ ಬರೆಸ್ತೀರಾ, ಅಥವಾ ನೀವು ರೈತರಾಗಲಿಕ್ಕೆ ಅದ್ಭುತವ, ನೀವು ಏನು ಆಟೋ ಡ್ರೈವರಾ, ಅಥವಾ ಇನ್ನೇನೋ, ನೀವು ಯಾವುದ್ರಲ್ಲಿ ಅದ್ಭುತ ಮೊದಲು ಕಂಡುಕೊಳ್ಳಿ. ಅಲ್ಲಿಂದ ನಿಮ್ಮ ಹಣೆ ಬರ ಬದಲಾಯಿಸ್ಕೊಳ್ಬೋದು ನೀವು. ಅದು ಬಿಟ್ಟುಬಿಟ್ಟು ನೀವು ಆನೆಯನ್ನು ಮರ ಹತ್ತಿ ಅನ್ನಂಗಾಗುತ್ತೆ ಕತೆ ಅಲ್ವಾ? ಆನೆಯನ್ನು ದಿಬ್ಬದಲ್ಲಿ ಓಡು ಅಂದರೆ ಓಡುತ್ತೆ, ಮೀನನ್ನು ತಗೊಂಡು ಬಂದು ಮರ ಹತ್ತು ಅಂದರೆ ಹೆಂಗೆ ಹತ್ತುತ್ತೆ? ಅದು ನೀರಲ್ಲಿ ಅದ್ಭುತ. ಹಾಗೆ ನೀವೆಲ್ಲೆಲ್ಲಿ ಅದ್ಭುತ ನಿಮಗೆ ಗೊತ್ತಿರಬೇಕು, ನಿಮ್ಮ ಮಕ್ಕಳು ಯಾವುದ್ರಲ್ಲಿ ಅದ್ಭುತ ನಿಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ಹಣೆ ಬರಹವನ್ನು ದೂಷಿಸ್ತಾ ಕೂತ್ಕೊಳ್ಬೇಡಿ. ಯಾರಿಗೆ ಗೊತ್ತು, ನಿಮ್ಮ ಪ್ರಯತ್ನ ನಿಮ್ಮ ಹಣೆ ಬರಹದಲ್ಲಿರುವ ಕೆಡುಕನ್ನು ದೂರ ಮಾಡಿ, ದರಿದ್ರವನ್ನು ದೂರ ಮಾಡಿ ನಿಮ್ಮ ಬದುಕನ್ನು ಹಸಿರಾಗಿಸಬಹುದು. ನಿಮ್ಮ ಬದುಕನ್ನು ಅತ್ಯಂತ ಆದರ್ಶಮಯವಾಗಿ ನೀವು ಕಟ್ಟಿಕೊಳ್ಳಬಹುದು. ನನಗೆ ನನ್ನ ಜೀವನದ ಬಗ್ಗೆ ಖುಷಿ ಇದೆ. ನಾನೇನೋ ಅದ್ಭುತ ಮಾಡಿದ್ದೀನಿ ಅನ್ನೋದು ಸುಳ್ಳು, ಆದರೆ ನಾನು ಒಬ್ಬ ಹಳ್ಳಿಯಲ್ಲೇ ಹುಟ್ಟಿದವನು, ಹಳ್ಳಿಯಲ್ಲೇ ಬೆಳೆದವನು. ಆದರೆ ನನಗೆ ಇಲ್ಲ, ಏನೋ ಸ್ಪೆಷಲಾಗಿ ಮಾಡಬೇಕು, ಏನೋ ಒಂದು ಅದ್ಭುತ ಮಾಡಬೇಕು, ಏನೋ ಅದ್ಭುತವಾಗಿ ಜೀವಿಸಬೇಕು, ಅಥವಾ ನಾನು ನಾಲ್ಕು ಜನಕ್ಕೆ ಏನೋ ಒಳ್ಳೇದು ಹೇಳಬೇಕು. ನಾನು ಕಂಡುಕೊಂಡಿದ್ದೇನೆಂದರೆ ನಾನು ಚೆನ್ನಾಗಿ ಮಾತಾಡ್ತೀನಪ್ಪ. ಬೇರೆಯವ್ರಿಗೆ ಆರಂಭದಲ್ಲಿ ಅದು ಸ್ವಲ್ಪ ನಾಟಕೀಯವಾಗಿ ಅಂತ ಅನ್ನಿಸ್ಬೋದು. ಇಲ್ಲ, ನಾನು ಹೃದಯದಲ್ಲಿ ತುಂಬ ಶುದ್ಧನಿದ್ದೀನಿ, ನಾನು ಒಳ್ಳೆಯದೇ ಮಾತಾಡ್ತೀನಿ, ಅಥವಾ ನಾನು ಸಖತ್ತ ಮಾತಾಡ್ತೀನಿ, ನಾನು ಒಂಚೂರು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ, ಅದನ್ನು ಹೇಳಲಿಕ್ಕೆ ನಿಂತರೆ ನಾನು ಅದ್ಭುತವಾಗಿ ಹೃದಯಕ್ಕೆ ಮುಟ್ಟುವ ಹಾಗೆ ನನಗೆ ಹೇಳೋ ಶಕ್ತಿ ಇದೆಯಪ್ಪ ಅಂತ ನನಗೆ ಅನ್ನಿಸ್ತು. ನಾನು ಅದು ಮಾಡಿದೆ. ನನಗೆ ನಾನು ಸಮಯ ಕೊಟ್ಟೆ, ಓದ್ದೆ ಓದ್ದೆ. ಈಗಲೂ ಅಷ್ಟೇ, ನಾನು ಇಲ್ಲಿ ಬಂದು ಕೆಲವು ವಿಚಾರ ಮಾತಾಡೋಕ್ಕಿಂತ ಮುಂಚೆ ನಾನು ಒಬ್ಬನೇ ನನಗೆ ನಾನು ಮೊದಲು ಪ್ರವಚನ ಮಾಡ್ಕೊಳ್ತೀನಿ. ಅಲ್ಲಿ ಬಳಸೋ ಪದಗಳು, ಆ ವಿಚಾರಗಳಲ್ಲಿ ಸ್ವಲ್ಪ ತಲ್ಲೀನವಾಗಿ ನಿರರ್ಗಳವಾಗಿ ಮಾತಾಡೋದನ್ನು ನಾನು ಮೊದಲು ಪ್ರಾಕ್ಟೀಸ್ ತಗೊಳ್ತೀನಿ. ಇವತ್ತಿಗೂ ನಾನು ಒಬ್ಬೊಬ್ಬನೇ ಮಾತಾಡ್ಕೊಳ್ತೀನಿ. ಮೊದಲು ನನಗೆ ನಾನು ಪ್ರವಚನ ಮಾಡಿಕೊಂಡು ಆಮೇಲೆ ನಿಮಗೆ ಹೇಳ್ತೀನಿ. ಬಟ್ ಎಲ್ಲ ಕಡೆಯೂ ಹಂಗೆ ಅಂತಲ್ಲ, ಕೆಲವು ವಿಚಾರಗಳು ಮಾತ್ರ. ಈಗ ನಾನು ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಅವರೇನೋ ಪಾಪ ಅವ್ರ ಕತೆ ಹೇಳ್ತಾರೆ, ಅವ್ರ ದುಃಖ ಬೇರೆ ಇರುತ್ತೆ, ನಾನು ಅದು ಮೊದಲೇ ರೆಡಿ ಮಾಡಿಕೊಂಡು ಸ್ಕ್ರಿಪ್ಟ್ ಮಾಡಲಿಕ್ಕಾಗುತ್ತಾ? ಅಲ್ಲಿ ಆ ಕ್ಷಣಕ್ಕೆ ಏನು ಬರುತ್ತೆ ನಾನು ಅದಕ್ಕೆ ತಕ್ಕನಾಗಿ ಉತ್ತರ ಕೊಡಲಿಕ್ಕೆ ನಾನು ರೆಡಿ ಇರಬೇಕು, ಹಂಗೆ ಓದ್ಕೊಂಡಿರಬೇಕು, ಅಥವಾ ಏನೋ ಅದರಲ್ಲಿ ಅದ್ಭುತ ಇರಬೇಕು ಅಂತ ಅಷ್ಟೇ. ಆದರೆ ನಿಮ್ಮ ಮನೆಯ ಮಕ್ಕಳು ಅಥವಾ ನೀವು ಅದ್ಭುತ ಇದ್ದೀರಿ. ನೀವು ಬರೀ ಅಲ್ಲೆಲ್ಲೋ ಗೋಬಿ ತಿಂದ್ಕೊಂಡು, ಪಾನಿಪುರಿ ತಿಂದುಕೊಂಡು, ಬರೀ ಇಲ್ಲ ಸಲ್ಲದ ಅಲ್ಲೆಲ್ಲೋ ಬಿಗ್ ಬಾಸ್ ಬಗ್ಗೆ ಮಾತಾಡಿಕೊಂಡು, ಯಾವುದೋ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು, ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ನಿಮ್ಮ ಜೀವನ ಬರೀ ಅವರಿವ್ರ ಸಾಧನೆ ಬಗ್ಗೆ ಮಾತಾಡ್ತಾ ಕೂರ್ಲಿಕ್ಕೆ ಇಲ್ಲ. ನೀವೇನೋ ಮಾಡ್ಲಿಕ್ಕೆ ಬಂದಿದ್ದೀರಿ, ನೀವು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ಲಿಕ್ಕೆ ಬಂದಿದ್ದೀರಿ, ಇನ್ನೊಬ್ಬರು ಯಾರ್ದೋ ಟಾಪಿಕ್ ನೀವಾಗೋರಿದ್ದೀರಿ.
ನಿಮ್ಮ ಬಗ್ಗೆ ಅವರು ಏನು ಅದ್ಭುತ ಮಾತಾಡ್ತಾನ್ರಿ, ಅಥವಾ ಏನು ಅದ್ಭುತವಾಗಿ ಅವನು ಸಾಧನೆ ಮಾಡ್ದ, ಅಯ್ಯೋ ಎಂಥ ಕಷ್ಟದಿಂದ ಬಂದ ಅವನು, ಅಥವಾ ಏನು ಅದ್ಭುತವಾಗಿ ಏನೋ ಬದುಕ್ತಾ ಇದ್ದಾನಪ್ಪ ಅವನು. ನೀವು ಬರೀ ಅವ್ರಿವ್ರ ಬಗ್ಗೆ ಮಾತಾಡಲಿಕ್ಕೆ ಅಷ್ಟೇ ಬಂದಿರೋದಲ್ಲ. ಹಾಗಂತ ಏನೋ ಬೆಳೀತಾ ಇರೋರ ಬಗ್ಗೆ ಮಾತೇ ಆಡಬೇಡಿ ಅಂತ ಇಲ್ಲ. ಮಾತಾಡಿ, ಖುಷಿ ಪಡಿ, ಅವ್ರ ಬೆಳವಣಿಗೆ ನೋಡಿ ಖುಷಿ ಪಡಿ. ಆದರೆ ನೀವು ಸಾಧಿಸೋದು ಯಾವಾಗ? ನೀವು ಗೆಲ್ಲೋದು ಯಾವಾಗ? ಬಿಗ್ ಬಾಸ್ ನೋಡಬೇಡಿ, ಬಿಗ್ ಬಾಸ್ ಬಗ್ಗೆ ಮಾತಾಡಿ ನಾನು ಹೇಳ್ತಾ ಇಲ್ಲ. ನೀವು ಹಂಗಾಗೋದು ಯಾವಾಗ? ಹಂಗೆ ಅಂದರೆ ನೀವು ಬಿಗ್ ಬಾಸ್ಗೆ ಹೋಗೋದು ಅಂತ ಹೇಳ್ತಾ ಇಲ್ಲ. ನೀವು ಮುಖ್ಯ ವೇದಿಕೆಗೆ ಬರೋದು ಯಾವಾಗ? ನೀವು ನಿಮ್ಮ ಜೀವನವನ್ನು ಅದ್ಭುತ ಮಾಡಿಕೊಳ್ಳೋದು ಯಾವಾಗ? ಹಂಗಂತ ನೀವು ಈಗ ಆಲ್ರೆಡಿ ಉದ್ಧಾರ ಆಗಿಲ್ಲ, ಅಥವಾ ನೀವು ಒಳ್ಳೆಯ ರೀತಿಯಲ್ಲಿ ಇಲ್ಲ, ಅಥವಾ ನೀವೇನು ಸಂಪಾದಿಸೇ ಇಲ್ಲ ಅಂತ ನಾನು ಹೇಳ್ತಿಲ್ಲ. ಇರೋದ್ರಲ್ಲಿ ತೃಪ್ತಿ ಪಡಬೇಡಿ. ಅಂದರೆ ಇನ್ನೂ ಏನೋ ಟ್ರೈ ಮಾಡಿ, ಒಳ್ಳೆಯ ವಿಚಾರಗಡೆ ಗಮನ ಕೊಡಿ, ಒಳ್ಳೆಯ ಆದರ್ಶ ವ್ಯಕ್ತಿತ್ವಗಳನ್ನು ಫಾಲೋ ಮಾಡಿ. ಸೊ ಈ ಥರದ್ದು ನಮ್ಮ ಹವ್ಯಾಸಗಳು ಬದಲಾಗದ ಹೊರತು ಬದುಕು ಬದಲಾಗಲ್ಲ, ಹಣೆ ಬರವು ಬದಲಾಗಲ್ಲ. ಹಾಗಾಗಿ ಮಾರ್ಕಂಡೇಯನ ಕತೆ ನಿಮ್ಮ ಹಣೆ ಬರಹವನ್ನು ನೀವೇ ಬರ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ತಿಳಿಸಿದೆ. ಆಯಿತಾ? ಅಷ್ಟು ತಿಳುವಳಿಕೆ ಇಟ್ಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ.